ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ಒಳ್ಳೆ ಅದ್ಭುತ ಐಡಿಯಾ ಅಂತ ಅನ್ಕೊಂಡಿದ್ದು ಯಾಕೆ ಕೆಲವೊಮ್ಮೆ ಕ್ಲಿಕ್ ಆಗಲ್ಲ ಅಂತ ಯಾವತ್ತಾದ್ರೂ ಯೋಚಿಸಿದಿರಾ? ಸರಿ, ಇವತ್ತು ಯಶಸ್ವಿ ಪರಿಹಾರಗಳಿಗೂ ವಿಫಲ ಪ್ರಯತ್ನಗಳಿಗೂ ನಡುವೆ ಇರೋ ಆ ಒಂದು ಸೀಕ್ರೆಟ್ ಏನು ಅಂತ ನೋಡೋಣ. ಇದು ಹೇಗಿರುತ್ತೆ ಅಂದ್ರೆ, ಒಂದು ಹೊಸ ಆ್ಯಪ್ ಮಾಡ್ವಿ, ಎಲ್ರೂ ಇಷ್ಟಪಡ್ತಾರೆ ಅಂದ್ಕೊಂಡಿರ್ತೀವಿ, ಆದ್ರೆ ಯಾರೂ ಅದನ್ನ ಡೌನ್ಲೋಡ್ ಮಾಡೋದೇ ಇಲ್ಲ. ಯಾಕೆ ಹೀಗಾಗುತ್ತೆ? ಇಲ್ಲಿ ವಿಷ್ಯ ಇರೋದು ಐಡಿಯಾದಲ್ಲಿ ಅಲ್ಲ, ಬದಲಿಗೆ ಆ ಐಡಿಯಾ ಯಾರಿಗಾಗಿ ಮಾಡಿದ್ದು ಅನ್ನೋದ್ರಲ್ಲಿದೆ. ಹಾಗಾದ್ರೆ ಇವತ್ತು ನಾವು ಈ ಐದು ಹಂತಗಳ ಮೂಲಕ ಒಂದು ಪ್ರಯಾಣ ಮಾಡೋಣ. ಯಾವುದೇ ಒಂದು ಸಮಸ್ಯೆಯಿಂದ ನಿಜವಾಗಿಯೂ ಯಾರೂ ಹೆಚ್ಚು ಕಷ್ಟ ಅನುಭವಿಸ್ತಿದ್ದಾರೆ ಅಂತ ಕಂಡುಹಿಡಿಯೋಕೆ ಇದೊಂದು ಸ್ಪಷ್ಟವಾದ ದಾರಿ. ಇದನ್ನ ಒಂದು ಟ್ರೆಷರ್ ಮ್ಯಾಪ್ ಅಂದ್ಕೋಬಹುದು. ಇದು ನಮ್ಮನ್ನ ನಿಜವಾದ ಪರಿಣಾಮ ಅನ್ನೋ ನಿಧಿಯ ಕಡೆಗೆ ಕರ್ಕೊಂಡೋಗುತ್ತೆ. ನೋಡಿ, ಹೆಚ್ಚಿನ ಪರಿಹಾರಗಳು ಯಾಕೆ ಫೇಲ್ ಆಗುತ್ತೆ ಅಂದ್ರೆ ಅವು ತಪ್ಪು ಸಮಸ್ಯೆಗೆ ಉತ್ತರ ಹುಡುಕ್ತಿರುತ್ತೆ. ಜನರಿಗೆ ನಿಜವಾಗಿ ಏನು ಬೇಕೋ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದನ್ನೇ ನಿರ್ಮಿಸೋದಿದ್ಯಲ್ಲ, ಅದೇ ಇಲ್ಲಿರೋ ಅತಿ ದೊಡ್ಡ ಚಾಲೆಂಜ್. ಸರಿ, ಹಾಗಾದ್ರೆ ಇದನ್ನ ಮಾಡೋದು ಹೇಗೆ? ಮೊದಲನೇ ಹೆಜ್ಜೆ ಮಧ್ಯಸ್ಥಗಾರರು ಅಥವಾ ಸ್ಟೇಕ್ ಹೋಲ್ಡರ್ಸ್ ಯಾರು ಅಂತ ಗುರುತಿಸೋದು. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಒಂದು ಉದಾಹರಣೆ ತಗೊಳ್ಳೋಣ. ನಮ್ಮ ಏರಿಯಾದಲ್ಲಿ ಪ್ಲಾಸ್ಟಿಕ್ ಕಸವನ್ನ ಕಡಿಮೆ ಮಾಡೋದು ಹೇಗೆ ಅಂತ. ಇದನ್ನ ಹೀಗ್ ಕಲ್ಪನೆ ಮಾಡ್ಕೊಳ್ಳಿ. ಪ್ರಾಥಮಿಕ ಮಧ್ಯಸ್ಥಗಾರರು ಅಂದ್ರೆ ಬಿರುಗಾಳಿಯ ಕೇಂದ್ರದಲ್ಲಿ ಸಿಕ್ಕಿಹಾಕೊಂಡೋರು. ಗಾಳಿ, ಮಳೆಯನ್ನ ನೇರವಾಗಿ ಅವರೇ ಅನುಭವಿಸ್ತಾರೆ. ಇನ್ನು ದ್ವಿತೀಯ ಮಧ್ಯಸ್ಥಗಾರರು ಅಂದ್ರೆ ಆ ಬಿರುಗಾಳಿಯಿಂದಾಗಿ ಕರೆಂಟ್ ಕಟ್, ರೋಡ್ ಬ್ಲಾಕ್ನಂತಹ ಪರಿಣಾಮಗಳನ್ನ ಎದುರಿಸೋರು. ಇಬ್ಬರಿಗೂ ತೊಂದರೆ ಆಗುತ್ತೆ, ಆದ್ರೆ ಬೇರೆ ಬೇರೆ ರೀತಿಗಳಲ್ಲಿ. ಹಾಗಾದ್ರೆ ನಮ್ಮ ಪ್ಲಾಸ್ಟಿಕ್ ತ್ಯಾಜ್ಯದ ಉದಾಹರಣೆಯಲ್ಲಿ ಪ್ರಾಥಮಿಕ ಮಧ್ಯಸ್ಥಗಾರರು ಯಾರು? ಖಂಡಿತವಾಗಿಯೂ ಅಲ್ಲಿನ ನಿವಾಸಿಗಳು ಮತ್ತು ವನ್ಯಜೀವಿಗಳು, ಯಾಕಂದ್ರೆ ಅವರೇ ನೇರವಾಗಿ ಪ್ರಭಾವಕ್ಕೆ ಒಳಗಾಗೋದು. ಹಾಗಾದ್ರೆ ದ್ವಿತೀಯ ಮಧ್ಯಸ್ಥಗಾರರು? ಸ್ವಚ್ಛತಾ ಕಾರ್ಮಿಕರು, ಅಂಗಡಿ ಮಾಲೀಕರು ಮತ್ತು ನಗರಸಭೆ. ಈಗ ಗೊತ್ತಾಗ್ತಿದೆಯಲ್ಲ ವಿಷಯ ಎಷ್ಟು ಕಾಂಪ್ಲೆಕ್ಸ್ ಆಗಬಹುದು ಅಂತ. ಆದ್ರೆ ಇಲ್ಲೊಂದು ಚಿಕ್ಕ ಟ್ವಿಸ್ಟ್ ಇದೆ. ಎಲ್ಲಾ ಮಧ್ಯಸ್ಥಗಾರರೂ ಒಂದೇ ಥರ ಇರಲ್ಲ. ಕೆಲವರು ಈ ಸಮಸ್ಯೆಯ ಭಾರವನ್ನ ಬೇರೆಯವರಿಗಿಂತ ಜಾಸ್ತಿ ಹೊರಬೇಕಾಗತ್ತೆ. ಇಲ್ಲಿಯೇ ನೋಡಿ, ತೀವ್ರತೆಯನ್ನ ಅಳೆಯೋದು ಬಹಳ ಮುಖ್ಯವಾಗುತ್ತೆ. ಈ ಸ್ಲೈಡ್ ಕಡೆ ಗಮನ ಕೊಡಿ. ಪ್ರಭಾವವನ್ನ ಹೈ, ಮೀಡಿಯಂ, ಲೋ ಅಂತ ವಿಂಗಡಿಸೋದ್ರಿಂದ ನಾವು ಗೊಂದಲವನ್ನೆಲ್ಲ ಬದಿಗಿಟ್ಟು ಯಾರಿಗೆ ನಮ್ಮ ಸಹಾಯ ಮೊದಲು ಬೇಕು ಅಂತ ಫೋಕಸ್ ಮಾಡಬಹುದು. ಇದು ನಮ್ಮ ಪ್ರಯತ್ನಗಳಿಗೆ ಒಂದು ದಿಕ್ಕು ಕೊಟ್ಟು ನಿಜವಾದ ಬದಲಾವಣೆ ತರೋದ್ರ ಬಗ್ಗೆ. ಮತ್ತೆ ನಮ್ಮ ಪ್ಲಾಸ್ಟಿಕ್ ತ್ಯಾಜ್ಯದ ಉದಾಹರಣೆಗೆ ಬರೋಣ. ಆ ಕಸ ಸಂಗ್ರಹಣೆ ಮಾಡೋ ಜಾಗದ ಪಕ್ಕ ವಾಸ ಮಾಡೋ ಕುಟುಂಬಗಳ ಬಗ್ಗೆ ಒಂದು ಕ್ಷಣ ಯೋಚಿಸಿ ನೋಡಿ. ಅವರು ಪ್ರತಿದಿನ ಹೊಗೆ, ಕೆಟ್ಟ ವಾಸನೆಯನ್ನ ಸಹಿಸಬೇಕಾಗತ್ತೆ. ಅವರೇ ಹೆಚ್ಚಿನ ಪ್ರಭಾವದ ಗುಂಪು. ಯಾಕಂದ್ರೆ ಅವರ ಆರೋಗ್ಯ ಮತ್ತು ಜೀವನದ ಗುಣಮಟ್ಟ ನೇರವಾಗಿ ಅಪಾಯದಲ್ಲಿರುತ್ತೆ.
ಈಗ ಒಂದು ಬಹಳ ಮುಖ್ಯವಾದ ವಿಷಯ. ನಾವು ಸುಮ್ನೆ ಏನೋ ಅನ್ಸತ್ತೆ ಅಂತ ನಿರ್ಧಾರ ತಗೊಳ್ಳಕ್ಕಾಗಲ್ಲ. ನಮ್ಮ ಪ್ರತಿಯೊಂದು ಅನಿಸಿಕೆಗೂ ಸಾಕ್ಷಿ, ಪುರಾವೆಗಳು ಬೇಕು. ಇಲ್ಲೇ ನೋಡಿ, ನಮ್ಮ ಊಹೆಗಳು ನಿಜವಾದ ಒಳನೋಟಗಳಾಗಿ ಬದಲಾಗೋದು. ಸಾಮಾನ್ಯವಾಗಿ ಮೂರು ತರದ ಪುರಾವೆಗಳಿರುತ್ತೆ. ಇವೆಲ್ಲ ಸೇರಿ ಒಂದು ಕಂಪ್ಲೀಟ್ ಚಿತ್ರಣ ಕೊಡುತ್ತೆ. ಅಂಕಿಅಂಶಗಳು ಸಮಸ್ಯೆಯ ಗಾತ್ರವನ್ನ, ಅಂದ್ರೆ ಏನು ಅನ್ನೋದನ್ನ ಹೇಳುತ್ತೆ. ಜನರ ಕಥೆಗಳು ಅದರ ಹಿಂದಿನ ನೋವನ್ನ, ಅಂದ್ರೆ ಯಾಕೆ ಅನ್ನೋದನ್ನ ತಿಳಿಸುತ್ತೆ. ಮತ್ತು ಕೇಸ್ ಸ್ಟಡೀಸ್ ಹೇಗೆ ಅನ್ನೋದಕ್ಕೆ ದಾರಿ ತೋರಿಸುತ್ತೆ. ಈ ಸ್ಥಳೀಯ ನಿವಾಸಿಯ ಮಾತನ್ನ ಒಮ್ಮೆ ಕೇಳಿ. ಈ ಒಂದು ವಾಕ್ಯದಲ್ಲೇ ಅವರ ಹತಾಶೆ, ಆತಂಕ ಮತ್ತೆ ತಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಜೀವನ ಕೊಡಬೇಕು ಅನ್ನೋ ಹಂಬಲ ಎಲ್ಲವೂ ವ್ಯಕ್ತವಾಗುತ್ತೆ ಅಲ್ವಾ? ಅಂಕಿಅಂಶಗಳಿಗೆ ಈ ತರಹದ ಭಾವನೆ ತುಂಬೋಕಾಗಲ್ಲ. ಸರಿ, ನಾವು ಮಾಡಿದ ಈ ಎಲ್ಲಾ ಸಂಶೋಧನೆ, ಕೇಳಿದ ಕತೆಗಳು, ನೋಡಿದ ಡೇಟಾ ಇದೆಲ್ಲವೂ ನಮ್ಮನ್ನ ಈ ಒಂದು ನಿರ್ಣಾಯಕ ಘಟ್ಟಕ್ಕೆ ತಂದು ನಿಲ್ಸಿದೆ. ಈಗ ಒಂದು ಆಯ್ಕೆ ಮಾಡುವ ಸಮಯ ಬಂದಿದೆ. ಆದ್ಯತೆ ಅಥವಾ ಪ್ರಿಯಾರಿಟೈಸೇಷನ್ ಅಂದ್ರೆ ಕೆಲವರನ್ನ ಬಿಟ್ಬಿಡೋದು ಅಂತ ಖಂಡಿತ ಅಲ್ಲ. ಬದಲಾಗಿ ನಮ್ಮ ಶಕ್ತಿಯನ್ನ ಎಲ್ಲಿ ಹಾಕಿದ್ರೆ ಅತಿ ಹೆಚ್ಚು ಬದಲಾವಣೆ ತರಬಹುದು ಅಂತ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರೋದು. ಪ್ರಾಸೆಸ್ ತುಂಬಾನೇ ಸರಳ, ಆದರೆ ಬಹಳ ಶಕ್ತಿಶಾಲಿ. ಮೊದಲನೇದು, ಯಾರಿಗೆ ಅತಿ ಹೆಚ್ಚು ತೊಂದರೆ ಆಗ್ತಿದೆ ಆ ಗುಂಪನ್ನ ಆರಿಸಿ. ಎರಡನೇದು, ಯಾಕೆ ಅವರನ್ನೇ ಆರಿಸಿದ್ದು ಅಂತ ಪುರಾವೆಗಳ ಜೊತೆ ಸ್ಪಷ್ಟವಾಗಿ ಹೇಳಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಪರಿಹಾರಗಳು ಸರಿಯಾದ ಜಾಗಕ್ಕೆ, ಸರಿಯಾದ ಜನರಿಗೆ ತಲುಪಬೇಕು. ಮತ್ತು ಇಲ್ಲಿದೆ ನೋಡಿ, ಈ ಇಡೀ ಪ್ರಕ್ರಿಯೆಯ ಕೊನೆಯಲ್ಲಿ ನಮಗೆ ಒಂದು ಸ್ಪಷ್ಟ ಉತ್ತರ ಸಿಕ್ಕಿದೆ. ನಮ್ಮ ಆದ್ಯತೆಯ ಗುಂಪು ಯಾರು ಅಂದ್ರೆ ಆ ತ್ಯಾಜ್ಯ ಸಂಗ್ರಹಣಾ ಕೇಂದ್ರದ ಪಕ್ಕ ವಾಸ ಮಾಡ್ತಿರೋ ಕಡಿಮೆ ಆದಾಯದ ಕುಟುಂಬಗಳು. ಈಗ ಇವರಿಗಂತಾನೇ ಒಂದು ಪರಿಹಾರವನ್ನ ನಾನು ರೂಪಿಸ್ಬೋದು. ಹೀಗೆ ನಾವು ಚರ್ಚೆ ಶುರು ಮಾಡಿದ್ದ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ ಅಲ್ವಾ? ಈ ಚೌಕಟ್ಟು ಇದೆಯಲ್ಲ, ಇದು ನಿಜಕ್ಕೂ ಒಂದು ಪವರ್ಫುಲ್ ಟೂಲ್. ಯಾವುದೇ ಸಂಕೀರ್ಣ ಸಮಸ್ಯೆಯನ್ನ ಎದುರಿಸೋಕೆ ಬೇಕಾದ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸವನ್ನ ಇದು ಕೊಡುತ್ತೆ. ಹಾಗಾದ್ರೆ ಈಗ ಮುಂದಿನ ಹೆಜ್ಜೆ ಏನು? ಈ ಚೌಕಟ್ಟನ್ನು ಬಳಸಿ ನಮ್ಮ ಸುತ್ತಮುತ್ತ ಇರೋ ಯಾವ ಸಮಸ್ಯೆಯನ್ನ ಇದೇ ದೃಷ್ಟಿಕೋನದಿಂದ ನೋಡಬಹುದು? ನೆನಪಿರ್ಲಿ, ದೊಡ್ಡ ಬದಲಾವಣೆಗಳು ಶುರುವಾಗೋದು ಯಾವಾಗ್ಲೂ ಯಾರಿಗೆ ಹೆಚ್ಚು ನೋವಾಗಿದೆ ಅನ್ನೋ ಈ ಒಂದು ಸರಳ ಪ್ರಶ್ನೆಯಿಂದಾನೆ.